ಇಪ್ಪತ್ತೆಂಟನೇ ಪ್ರಶ್ನೆಯನ್ನ ಗಮನಿಸಿ. ಕೊಟ್ಟಿರುವ ಆವೃತ್ತಿ ವಿತರಣಾ ಪಟ್ಟಿಗೆ ಸರಾಸರಿಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ವರ್ಗಾಂತರವನ್ನ ಕೊಟ್ಟಿದ್ದಾರೆ, ಆವೃತ್ತಿ ಎಫ್ ಅನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ನೇರ ವಿಧಾನವನ್ನ ಬಳಸ್ಕೊಂಡು ಸರಾಸರಿಯನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ ಮಧ್ಯಬಿಂದು ಎಕ್ಸ್ ಐ ಎಷ್ಟು ಬರುತ್ತೆ? ಸೊ ವರ್ಗಾಂತರ ಝೀರೋದಿಂದ ಹತ್ತು. ಸೊ ಇವುಗಳ ಮಧ್ಯಬಿಂದು ಐದು, ಹತ್ತರಿಂದ ಇಪ್ಪತ್ತರ ಮಧ್ಯಬಿಂದು ಹದಿನೈದು, ಇಪ್ಪತ್ತರಿಂದ ಮೂವತ್ತರ ಮಧ್ಯಬಿಂದು ಇಪ್ಪತ್ತೈದು, ಮೂವತ್ತರಿಂದ ನಲವತ್ತರ ಮಧ್ಯಬಿಂದು ಮೂವತ್ತೈದು, ನಲವತ್ತರಿಂದ ಐವತ್ತರ ಮಧ್ಯಬಿಂದು ನಲವತ್ತೈದು. ಸೊ ಇಲ್ಲಿ F I into X I, so ನಾಲ್ಕೈದ್ಲೆ ಇಪ್ಪತ್ತು, ಒಂಬತ್ತು ಹದಿನೈದ್ಲೆ ನೂರ ಮೂವತ್ತೈದು, ಹದಿನೈದು ಇಂಟು ಇಪ್ಪತ್ತೈದು ಮುನ್ನೂರ ಎಪ್ಪತ್ತೈದು, ಹದಿನಾಲ್ಕು ಇಂಟು ಮೂವತ್ತೈದು ನಾಲ್ಕುನೂರ ತೊಂಬತ್ತು, ಎಂಟು ಇಂಟು ನಲವತ್ತೈದು. ಸೊ ಎಷ್ಟು ಬರುತ್ತೆ? ಮುನ್ನೂರ ಅರವತ್ತು ಬರುತ್ತೆ. ಸೊ ಇಲ್ಲಿ ಆವೃತ್ತಿಯನ್ನ ಕೂಡಿದಾಗ summation F I is equal to ಐವತ್ತು. ಸೊ ಅದೇ ರೀತಿ summation F I into X I ಇವುಗಳನ್ನ ಕೂಡಿದಾಗ ಒಂದು ಸಾವಿರದ ಮುನ್ನೂರ ಎಂಬತ್ತು ಬರುತ್ತೆ. ಸೊ ಇಲ್ಲಿ ಸೂತ್ರದಲ್ಲಿ ಆದೇಶಿಸಿದಾಗ ಒಂದು ಸಾವಿರದ ಮುನ್ನೂರ ಎಂಬತ್ತು ಡಿವೈಡೆಡ್ ಬೈ ಐವತ್ತು. ಸೊ ಝೀರೋ ಝೀರೋ ಕ್ಯಾನ್ಸಲ್ ಆಗುತ್ತೆ. ಸೊ ಐದು ಒಂದ್ಲೆ ಐದು, ಐದು ಎರಡ್ಲೆ ಹತ್ತು, ಐದು ಏಳ್ಲೆ ಮೂವತ್ತೈದು, ಐದಾರ್ಲೆ ಮೂವತ್ತು. So X bar is equal to ಇಪ್ಪತ್ತೇಳು ಪಾಯಿಂಟ್ ಆರು.